news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಮಂಜಾನಾಯ್ಕ್ ಹರಪನಹಳ್ಳಿ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಬೈಚಾಪುರ ಗ್ರಾಮ ಪಂಚಾಯತ್ ನೂತನ ಅಧ್ಯಕ್ಷರಾಗಿ ತಿಪ್ಪೇಶ್ RT ಅವಿರೋಧವಾಗಿ ಆಯ್ಕೆ. ಈ ಸುದ್ದಿ ನಿಮ್ಮ news karnataka 1ರಲ್ಲಿ ಮಾತ್ರ ವೀಕ್ಷಿಸಿ. ಬೈಚಾಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ತಿಪ್ಪೇಶ್ RT ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಕೊರಟಗೆರೆ ತಾಲೂಕು ತಹಸೀಲ್ದಾರ್ ಮಂಜುನಾಥ್ ತಿಳಿಸಿದ್ದಾರೆ. ಕೊರಟಗೆರೆ ತಾಲೂಕಿನ ಬೈಚಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ನಡೆದ ಹಿನ್ನೆಲೆಯಲ್ಲಿ ಮಧುಗಿರಿ ಉಪವಿಭಾಗಾಧಿಕಾರಿಗಳ ನಿರ್ದೇಶನದಂತೆ ಅನುಸೂಚಿತ ಜಾತಿಗೆ ಮೀಸಲಿದ್ದು ಅಧ್ಯಕ್ಷ ಸ್ಥಾನದ ಚುನಾವಣೆ ನಡೆಯಿತು. ಎರಡನೇ ಅವಧಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅನುಸೂಚಿತ ಜಾತಿಗೆ ಮೀಸಲಿದ್ದ ಸ್ಥಾನಕ್ಕೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ತಿಪ್ಪೇಶ್ RT ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಸಾಮರಸ್ಯದಿಂದ ಒಟ್ಟಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರು ಹೃದಯಪೂರ್ವಕವಾಗಿ ಎಲ್ಲ ಸದಸ್ಯರಿಗೂ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸೋಣ ಎಂದು ಅಧ್ಯಕ್ಷ ತಿಪ್ಪೇಶ್ ಹೇಳಿದ್ದಾರೆ. ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷ ತಿಪ್ಪೇಶ್ RT ಅವರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಮತದಾರರು ನೂತನ ಅಧ್ಯಕ್ಷರಿಗೆ ಸಿಹಿ ತಿನ್ನಿಸಿ, ಹಾರ ಹಾಕಿ ಸಂಭ್ರಮ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ PDO ಹಾಗೂ ಸಿಬ್ಬಂದಿಗಳು, ತಾಲೂಕ್ ಪಂಚಾಯಿತಿ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರು ಹಾಜರಾಗಿದ್ದರು.
ಕೊರಟಗೆರೆ ತಾಲೂಕು ಗೊರವನಹಳ್ಳಿ ಹೋಬಳಿ ಬೈಚಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನಕ್ಕೆ ಇನ್ನು ಮಾನ್ಯ ಉಪವಿಭಾಗಾಧಿಕಾರಿಗಳ ಮಧುಗಿರಿರವರ ನಿರ್ದೇಶನದಂತೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅನುಸೂಚಿತ ಜಾತಿ ಪಂಗಡಕ್ಕೆ ಇದು ಮೀಸಲಿರ್ತಕ್ಕಂಥ ಅಧ್ಯಕ್ಷ ಸ್ಥಾನಕ್ಕೆ ಕೇವಲ ಒಬ್ಬ ಸದಸ್ಯರು ನಾಮನಿರ್ದೇಶನ ಮಾಡಿರೋದ್ರಿಂದ ಅವಿರೋಧವಾಗಿ ಶ್ರೀ ತಿಪ್ಪೇಶ್ RT ಅವರು ಆಯ್ಕೆಯಾಗಿರುತ್ತಾರೆ. ಅವು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಪ್ರಕ್ರಿಯೆ ಶಾಂತ ರೀತಿಯಿಂದ ಆಗಿದ್ದು, ಎಲ್ಲರ ಸದಸ್ಯರ ಒಂದು ಸಹಮತಿಯೊಂದಿಗೆ ತಿಪ್ಪೇಶ್ RT ಅವರು ಅವಿರೋಧವಾಗಿ ಆಯ್ಕೆಯಾಗಿ ಘೋಷಣೆ ಮಾಡಲಾಯಿತು.
ಗ್ರಾಮ ಪಂಚಾಯತಿ ಮೆಂಬರ್ ರಾಯಬಾಗ ಕ್ಷೇತ್ರದಿಂದ ಅಧ್ಯಕ್ಷರ ಅದೇ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರನ್ನು ಒಂದುಗೂಡ್ಕೊಂಡು ಕೆಲಸ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳು ಸುಗಮವಾಗಿ ನಡೆಸ್ಕೊಂಡು ಹೋಗ್ತೀವಿ. ಮೊದಲನೇದಾಗಿ ನನ್ನ ಕ್ಷೇತ್ರದ ಜನತೆಗೆ ಅಭಿನಂದನೆಗಳು. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ಅಭಿನಂದನೆಗಳು. ಕಾರ್ಯಗಳು ಸಹಮತದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದ ಮಾಡಿದ್ದಾರೆ. ಅವರು ಅಭಿನಂದನೆ.
ನಾನು ಹೇಳ್ತೀಯಾ? ಸಾಕು ಸಾಕು.
ಪಂಚಾಯತಿಗೆ ಎರಡನೇ ಅವಧಿಗೆ ಅಧ್ಯಕ್ಷರ ಆಯ್ಕೆ ಸುಲಲಿತವಾಗಿ ನಡೀತು. ಈ ಒಂದು ಪ್ರಕ್ರಿಯೆಯನ್ನು ಮಾನ್ಯ ಕೊರಟಗೆರೆ ತಾಲೂಕಿನ ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳಾದಂತಹ ಮಂಜುನಾಥ್ ಅವರು ಯಶಸ್ವಿ ನಡೆಸಿಕೊಟ್ಟಿದ್ದಾರೆ. ಇದು ಅನುಸೂಚಿತ ಜಾತಿಗೆ ಮೀಸಲಾಗಿತ್ತು. ಯಾರು ಬೇರೆ ಸದಸ್ಯರು ನಾಮಿನೇಷನ್ ಮಾಡಿದ ಪ್ರಯುಕ್ತ ಅವಿರೋಧವಾಗಿ ತಿಪ್ಪೇಶ್ ಆರ್ಟಿ ಅವರು ಆಯ್ಕೆಯಾಗಿರ್ತಾರೆ. ಹಾಗೂ ಇದು ನಮ್ದೆಲ್ಲ ಸದಸ್ಯರು ಸಹ ಸಾಮರಸ್ಯದಿಂದ ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಧನ್ಯವಾದಗಳು.
ಇನ್ನೊಂದು ಚಿಕ್ಕನಳ್ಳಿದು ಮಶಾಣದ್ದು 3 ಮಟ್ಟು ಗುಂಡಿ ಮಾಡ್ಬಿಟ್ಟಾರಲ್ಲ.
ಎಷ್ಟು ಕಾಲದಲ್ಲಿ
3 ಮಟ್ಟು ಗುಂಡಿ ಮಾಡ್ಬಿಟ್ಟವ್ರೆ. ಮಶಾಣ ಈ ಪಾಣಿ ಮಾಡ್ಯಾರೆಲ್ಲ ಗುರುತು ಕೊಟ್ಟಿಲ್ಲ ನಮ್ಗೆ ಇರ್ತಾರ ಅಂತ. ಮೊನ್ನೆ ಒಂದ್ ಯಾವ್ದೋ ಶವ ಆಗಿತ್ತು, ತಗೊಂಡು ಬೇರೆ ಹೊಲಕ್ಕೆ ಕೇಳ್ಕೊಂಡು ಮಣಿ ಮಾಡಿದ್ರು.
ಎಲ್ಲ ಗುಂಡಿ ಇಟ್ಟಿದ್ದಾರಲ್ಲ.
ಅನಾಥ ಶವ ಆಗಿತ್ತು ಒಂದು.
ಚಿಕ್ಕನಳ್ಳಿ.
ಚಿಕ್ಕನಳ್ಳಿ.
ಅಲ್ಲ, ಈಗ ಮಾಡ್ತಾ ಇದೀವಲ್ಲ, ಈ ಸರ್ಕಾರಿ ಜಮೀನು ಇಲ್ಲ ಅಂತಂದ್ರೆ ಪಕ್ಕದ ಊರಲ್ಲಿ, ಸಮೀಪ ಆದಂತ ಊರಲ್ಲಿ ಮಾಡ್ಬೇಕು ಅಂತ ಇದೆ.
5 ಎಕರೆ.
ಈಗ ಅದು ಕ್ಯಾಶ್ ಪರ್ಟಿಕ್ಯುಲರ್ಲಿ ಮಾಡಿ ಅಟೆಂಡ್ ಮಾಡಿ.
ಬೈಚಾಪಕ್ಕೆ ಚಿಕ್ಕಳ್ಳಿ ಸರ್ಕಲ್ ತುಂಬಾ ತುಂಬಾ ಸಮಸ್ಯೆ ಆಯ್ತು. ನಮ್ಮ ಸನ್ಮಾನ ಇದ್ದಾಗ ಪರವಾಗಿರ್ಲಿಲ್ಲ. ಮೇಡಮ್ ಅವರು ಯಾಕೆ ಸ್ವಲ್ಪ ಪಂಚಾಯತಿ ಕಡೆ ಕೊಡಲ್ಲ ತುಂಬಾ.
news karnataka ವರದಿ ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.